Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಪಾಲಕ್ ಸೊಪ್ಪಿನ ಪಲಾವ್ ಮಾಡೋದ್ರಿ. ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸದಾಗಿ ನೋಡತ್ರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ಇದು ಹೆಲ್ತಿಗೆ ಭಾಳ ಒಳ್ಳೇದ್ರಿ ಪಾಲಕ್ ಸೊಪ್ಪು. ಕೂದಲಿಗಾತು, ಕಣ್ಣಿನ ಆರೋಗ್ಯಕ್ಕಾತು ತುಂಬ ಯೂಸ್ ಐತೆ ರೀ. ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರೋಣ ಬರ್ರಿ. ಈಗ ಫಸ್ಟ್ ನಾ ಇಲ್ಲೇ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡೇನಿ ರೀ. ಅದು ಆಮೇಲೆ ಒಂದು ಟೊಮೆಟೊ ರೀ, ದೊಡ್ಡ ಸೈಜ್ ಟೊಮೆಟೊ. ಇವನ್ನ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಆಮೇಲೆ ಹಾಕೋಬೋದು, ಇಲ್ಲ ಇದ್ರೊಳಗೆ ಬೇಯಕ್ಕೆ ಹಿಡಿಬೋದು ರೀ. ಇವನ್ನ ಸ್ವಲ್ಪ ನೀರು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು ರೀ ಚೆನ್ನಾಗಿ ಸೊಪ್ಪು. ಓಕೆ, ಇದಾಗೈತೆ ರೀ. ಈಗ ನಾ ಕುದಿಸಿದ್ದೀನಿ, ಐದು ನಿಮಿಷ ಆಗೈತೆ. ಈಗ ನೋಡಿರಿ, ಈ ಟೈಪ್ ಆಗ್ಬೇಕು ರೀ ಅದು ಬಾಯ್ಲ್ಡ್ ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೆಗೆದು ಹಾಕೊಳ್ಳೋಣ್ರಿ. ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪು ಮೂರನ್ನು ಇದ್ರೊಳಗೆ ಹಾಕಿ ಕುದ್ಸಾಕಿಟ್ರು ನಡಿತೈತಿ. ಒಂದು ಆಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಹಚ್ಚಿಟ್ಕೊಂಡೀನಿ ರೀ ನಾನು. ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇಷ್ಟನ್ನು ಹಾಕಿ ಇದನ್ನ ನುಣ್ಣಗಾಗಿ ಗ್ರೈಂಡ್ ಮಾಡ್ಕೋಬೇಕ್ರಿ. ಮಿಕ್ಸಿ ರುಬ್ಕೊಳ್ಳೋಣ ಇದನ್ನು. ಆಮೇಲೆ ಇದು ಬೇಯಿಸಿಟ್ಟಿರ್ತೀವಲ್ರಿ ನೀರು, ಇದನ್ನು ಚೆಲ್ಲಕ್ಕೆ ಹೋಗ್ಬೇಡ್ರಿ. ಒಂದು ಗ್ಲಾಸಷ್ಟು ನೀರು ಅದಾವ್ರಿ ಇವು. ಆಮೇಲೆ ಹಾಕ್ಕೊಳ್ಳೋಣ ರೀ ರೈಸಿಗೆ ಹೆಂಗಂತ ತೋರಿಸ್ತೀನಿ ನಾನು ನಿಮಗೆ ಮುಂದೆ. ನೋಡಿರಿ, ಈ ಟೈಪ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ ಇದನ್ನೆಲ್ಲ. ಎಷ್ಟು ಕಲರ್ಫುಲ್ ಆಗೈತಲ್ರಿ ಗ್ರೀನ್. ಇದು ಯಾವುದೇ ಕಲರ್ ಹಾಕಿಲ್ಲ, ಏನೂ ಇಲ್ಲರಿ, ಅದು ಅದೇ ಥರನೇ ಸೇಮ್ ಹಂಗೆ ಅನ್ಸುತ್ತೆ. ಓಕೆ, ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಅದಕ್ಕೆ ಜೀರಿಗೆ ಸಾಸಿವೆ ಹಾಕೋರಿ ಸ್ವಲ್ಪ. ಚಿಟಾಪಟ ಅಂತ ಸಿಡಿ ಹಾಕತ್ವ ಅಂದ್ರೆ. ಓಕೆ, ಈಗ ನೋಡಿರಿ ಸಿಡಿ ಆತಾವಲ್ಲ. ಇದಕ್ಕೆ ಒಂದು ಲವಂಗ ಹಾಕ್ಕೊಂಡೇನಿ ರೀ. ನಾ ಸ್ವಲ್ಪ ಮಾಡತ್ತೀನಿ ರೈಸ್, ಸೊ ಅದಕ್ಕೆ ನೀವೆಷ್ಟು ಮಾಡ್ಕೋತೀರಿ ನೋಡಿ ಹಾಕೋರಿ. ಒಂದು ಏಲಕ್ಕಿ, ಒಂದು ಲವಂಗ. ಫ್ಲವರ್ ಎಲೆ ಇದ್ರೆ ಫ್ಲವರ್ ಎಲೆ ಹಾಕೋಬೋದು ರೀ ನೀವು, ಇಲ್ಲಾಂದರೆ ಇಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ಗ್ರೈಂಡ್ ಮಾಡ್ಕೋತೀರಲ್ಲ, ಆವಾಗನ ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಬಿಡ್ರಿ. ಆಮೇಲೆ ಇದು ಸ್ವಲ್ಪ ಕಸೂರಿ ಮೇಥಿ ಅಂತ ಸಿಗುತ್ತೆ ನೋಡಿರಿ, ಎಲ್ಲ ಕಿರಾಣಿ ಸ್ಟೋರ್ಸ್ನ್ಯಾಗ ಸಿಗುತ್ತೆ, ಅದು ಒಂದು ಸ್ವಲ್ಪ ಹಾಕ್ಕೊಂಡೇನಿ ರೀ. ಆಮೇಲೆ ಇದು ರುಬ್ಬಿಟ್ಕೊಂಡಿರ್ತೀವಲ್ಲ ಎಲ್ಲನೂ ಪೇಸ್ಟ್, ಅದನ್ನ ಹಾಕ್ಕೊಂಬಿಡ್ಬೇಕು ರೀ ಎಣ್ಣೆ ಒಳಗೆ ಹಾಕ್ಕೋಬೇಕ್ರಿ ಅದನ್ನ. ಮತ್ತು ಆಮೇಲೆ ಇನ್ನೊಂದು ಸ್ವಲ್ಪ ಒಂದರಿಂದ ಒಂದೂವರೆ ಸ್ಪೂನು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಒಂಚೂರು ಮತ್ತು ಉಪ್ಪು ಹಾಕ್ಕೊಂಡೇನಿ ರೀ ಇದ್ರೊಳಗೆ. ಹಾಕ್ಕೊಂಡು ಈಗ ಎಣ್ಣೆ ಒಳಗೆ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಚಲೋ ಹೊತ್ನಾಗ.
ಆಮೇಲೆ ಇದಕ್ಕೆ ಇನ್ನೊಂದು ಪಲಾವ್ ಎಲೆ ಅಂತ ಸಿಗುತ್ತೆ ರೀ. ಇದು ಹಸಿದ ಇರುತ್ತೆ ನೋಡಿರಿ. ಇದು ವಾಸನೆ ಭಾರಿ ಚಂದ ಬರುತ್ತೆ ರೀ. ಇದು ಮಾರ್ಕೆಟ್ನಾಗ ಸಿಗುತ್ತೆ, ತರಕಾರಿ ಮಾರ್ಕೆಟ್ ಒಳಗೆ ನೋಡಿ, ಕೇಳಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಹಾಕೊಂಡು ನಾನು. ಇದು ಒಂದು ಎಲೆ ಹಾಕಿದ್ರೆ ಇಡೀ ಮನೆಯೆಲ್ಲ ವಾಸನೆ ಹಿಡಿತೈತೆ ರೀ, ಆ ಥರ ಅನ್ನ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದಕ್ಕೆ ನೀವು ಎಷ್ಟು ಅಕ್ಕಿ ಹಾಕೋತೀರಲ್ಲ ಅಷ್ಟು ಹಾಕೋರಿ. ನಾ ಇಲ್ಲಿ ಒಂದು ಗ್ಲಾಸ್ ಹಾಕೊಂಡಿನಿ, ಸಣ್ಣದು ಒಂದು ಗ್ಲಾಸ್ ಅಕ್ಕಿ. ನೀವು ಎಷ್ಟು ಕ್ವಾಂಟಿಟಿ ನೋಡ್ತೀವಿ ಮಾ ಬೇಕು ನೋಡಿ ಮಾಡ್ಕೋರಿ. ಇದನ್ನ ಅಕ್ಕಿ ಹಾಕ್ಕೊಂಡು ಈ ಟೈಪ ಕಲ್ಸ್ಕೊಬೇಕ್ರಿ. ಅದ್ರೊಳಗೆ ಒಂದು ಎರಡು ಮೂರು ನಿಮಿಷ ಅದ್ರೊಳಗೆ ಒಂಚೂರು ಫ್ರೈ ಮಾಡ್ಬೇಕ್ರಿ, ಎಲ್ಲ ಹೊಳ್ಸಾಡ್ಬೇಕು. ಅಂದ್ರೆ ಇದು ಒಂಥರ ಟೇಸ್ಟ್ ಬರುತ್ತೆ. ಹಂಗೆ ಡೈರೆಕ್ಟ್ ಹಾಕಿ ನೀರು ಸುರಿದು ಬಿಡ್ಬಾರ್ದು ರೀ ಅದಕ್ಕೆ. ಆಮೇಲೆ ಆಗಲೇ ಬೇಯಿಸಿಟ್ಕೊಂಡಿದ್ವಲ್ಲ ರೀ ನೀರು, ಅದು ಇನ್ನೂ ಉಳ್ದಿತ್ತಲ್ಲ ಒಂದು ಪಾತ್ರೆ ಒಳಗೆ, ಅದ ನೀರು ಹಾಕ್ಕೊಳತ್ತೀನಿ ನೋಡಿರಿ ನಾ ಇಲ್ಲಿ ಒಂದು ಗ್ಲಾಸ್ ಅಷ್ಟು. ಆಮೇಲೆ ಇನ್ನೊಂದು ಗ್ಲಾಸ್ ಬೇರೆ ನೀರು ಹಾಕ್ಕೊಳತ್ತೀನಿ ರೀ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಮ್ಯಾಲೆ ಒಂಚೂರು ಅಷ್ಟು ಅಷ್ಟು ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ ರೀ ಇದನ್ನು. ಈಗ ನೀರು ಹಾಕ್ಕೊಂಡ್ಮೇಲೆ ಮತ್ತೊಂದು ಸ್ವಲ್ಪ ಹೊಳ್ಸಾಡಿ ಮುಚ್ಚಿಬಿಡ್ರಿ ಕುಕ್ಕರ್. ಉಪ್ಪು ನೋಡಿರಿ ರುಚಿಗೆ ಕರೆಕ್ಟಾಗಿತ್ತಂದ್ರೆ ಕುಕ್ಕರ್ ಮುಗಿ ಮುಚ್ಚಿ ಎರಡು ಸೀಟಿ ಹೊಡ್ಸಿದ್ರೆ ರೆಡಿ ರೀ.